ಅಂದರೆ ಈ ಒಂದು ಕಾರ್ಯಕ್ರಮ ಯೋಜನೆ ರೂಪಿಸಿರ್ತೀವಿ, ಆ ಯೋಜನೆ ಇವರಿಗೆ ಫಲಪ್ರದ ನೀಡ್ತಾ ಇದೆಯಾ ಅಥವಾ ಯೋಜನೆಯಲ್ಲಿ ಏನು ಬದಲಾವಣೆ ಮಾಡ್ಬೋದು, ಅದು ಜನರ ಜೊತೆ, ಈ ಟ್ರೈಬಲ್ ನಾಯಕರ ಜೊತೆ ಮತ್ತು ಜನರ ಜೊತೆ ವಿಶ್ಲೇಷಣೆ ಮಾಡಿ ನಾವು ಅದನ್ನು ಬದಲಾವಣೆ ಮಾಡ್ಬೋದು.
ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್, ನಾವು ಈಗ ನ್ಯೂಟ್ರಿಷನ್ ಫುಡ್, ಪೌಷ್ಟಿಕಾಂಶ ಒಂದು ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಮುಖವಾದ ಕಾರ್ಯಕ್ರಮ.
ಹ್ಮ್ ಹೌದು ಹೌದು.
ಸುಮಾರು 120 ಕೋಟಿಯಷ್ಟು ಖರ್ಚಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಏನು ಈ ನ್ಯೂಟ್ರಿಷನ್ ಫುಡ್ಡು ಅಂತ ಅಂದರೆ, ಈಗ ಕಾಡಿನಲ್ಲಿರೋರು, ಕಾಡಿನಂಚಿನಲ್ಲಿರೋರಿಗೆ ಅವ್ರಿಗೆ ಪೌಷ್ಟಿಕಾಂಶದ ಕೊರತೆ ಆಗುತ್ತೆ, ಮಳೆ ಟೈಮಲ್ಲಿ ಅವ್ರಿಗೆ ಆಹಾರ ದೊರೆಯಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ನಾವು ಸರ್ಕಾರನೇ ಅವ್ರಿಗೆ 8 kg ಅಕ್ಕಿ ಮತ್ತು ಬೇಳೆಕಾಳುಗಳು 5 kg, ಅರ್ಧ ಲೀಟ್ರ್ ತುಪ್ಪ ಮತ್ತು 30 ಮೊಟ್ಟೆ, 2 ಲೀಟ್ರ್ ಎಣ್ಣೆ, ಈ ರೀತಿ ಅವರಿಗೆ ಒಂದು ಕುಟುಂಬಕ್ಕೆ ಕೊಡೋಂಥದ್ದು.
ಓಕೆ.
ಇದನ್ನು ನಾವು ಸಂಶೋಧನೆ ಸಂಸ್ಥೆಯಲ್ಲಿ ಈ ಒಂದು ಅಧ್ಯಯನ ಮಾಡಿದ್ದೀವಿ.
ಹ್ಮ್ ಹ್ಮ್
ನಾವು ನೀಡುತ್ತಿರುವ ಆಹಾರ ಸರಿ ಇದೆಯಾ ಅಥವಾ ಬದಲಾವಣೆ ಮಾಡಬೇಕಂತ ಹೇಳಿ ನಾವು ಸಂಶೋಧನೆ ಕೈಗೊಂಡು ಅವ್ರನ್ನ ಹೋಗಿ ಭೇಟಿ ಮಾಡಿದಾಗ ನಮಗೆ ತಿಳಿದು ಬಂದದ್ದು, ಈಗ ಒಂದು ಜಿಲ್ಲೆಗೆ ಈ ಜಿಲ್ಲೆಯ ಆಹಾರ ಪದ್ಧತಿ ಬೇರೆ ರೀತಿ, ಬೇರೆ ಜಿಲ್ಲೆಯ ಆಹಾರ ಪದ್ಧತಿ ಬೇರೆ ರೀತಿ.
ಹ್ಮ್ ಹೌದು ಹೌದು, ಕರೆಕ್ಟ್.
ದಕ್ಷಿಣ ಕನ್ನಡದಲ್ಲಿ ರಾಗಿ ಬಳಸಲ್ಲ.
ಹ್ಮ್
ಆಗ ನಾವು ಸರ್ಕಾರಕ್ಕೆ ಕೊಟ್ಟಾಗ ಅಲ್ಲಿ ಕುಸಲಕ್ಕಿ ಜಾಸ್ತಿ ಬಳಸ್ತಾರೆ.
ಹ್ಮ್ ಹ್ಮ್
ಆಗ ಯೋಜನೆಗಳು ಆಗ ಸರ್ಕಾರದಿಂದ ಮತ್ತೆ ಜಿಲ್ಲಾಧಿಕಾರಿಗಳ ಒಂದು ಕಮಿಟಿಯಲ್ಲಿ ಯಾವ ಫುಡ್ಡನ್ನು ಕೊಡಬೇಕಂತ ನೀವು ತೀರ್ಮಾನ ತಗೊಳ್ಬೋದು ಅಂತ ಅದು ಫಲಪ್ರದವಾಗಿ ನಮ್ಮ ಸಂಶೋಧನೆ ಮೇಲೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಹ್ಮ್ ಹ್ಮ್
ಹ್ಮ್ ಅಂದರೆ ಸುಮಾರು ಸರಿ ಏನಾಗುತ್ತೆ, ನಾವು ಕೊಡ್ತೀವಿ ನೀವು ತಗೊಳ್ಳಿ ಅನ್ನೋದಕ್ಕಿಂತ ನಿಮ್ಗೆ ಏನು ಬೇಕು ಅಂತ ಕೇಳೋದಿದೆಯಲ್ಲ.
ಹಾಂ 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 ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಸಂಸ್ಥೆಯ ಪ್ರಾಮುಖ್ಯತೆ ಅಲ್ಲಿದೆ. ಈ ಸಂಸ್ಥೆ ಮುಖ್ಯವಾಗಿ ಏನೇನು ಕೆಲಸ ಮಾಡುತ್ತೆ ಅಂದರೆ, ಒಂದು ಕುಲಶಾಸ್ತ್ರೀಯ ಅಧ್ಯಯನ, ಎಥ್ನೋಗ್ರಫಿಕ್ ಸ್ಟಡಿ.
ಓಕೆ ಓಕೆ, ಎಸ್ ಸರ್. ಹ್ಮ್
ಕುಲಶಾಸ್ತ್ರೀಯ ಅಧ್ಯಯನ ವಿವಿಧ ಸಮುದಾಯಗಳ ಅವರ ಜೀವನ ಕ್ರಮ, ಸಂಸ್ಕೃತಿ, ಆಚಾರ ವಿಚಾರ ಮತ್ತು ಹುಟ್ಟಿನಿಂದ ಸಾವಿನವರೆಗೆ ಅವರ ಪದ್ಧತಿಗಳನ್ನು ನಾವು ಒಂದು ರೆಕಾರ್ಡ್ ಮಾಡ್ತಾ ಹೋಗ್ತೀವಿ.
ಹ್ಮ್ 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 ಓಕೆ.
ಟ್ರೈಬಲ್ ಪ್ರೊಫೈಲ್ನ ಮಾಡ್ತೀವಿ.
ಹ್ಮ್ ಹ್ಮ್
ಅಥವಾ ಯಾವ್ದಾದ್ರು ಸಮುದಾಯ ನಾವು ಸಹ ಟ್ರೈಬಲ್ ಲಕ್ಷಣಗಳಿದೆ, ನಮ್ಮನ್ನು ಸಹ ಶೆಡ್ಯೂಲ್ ಟ್ರೈಬ್ ಪಟ್ಟಿಯಲ್ಲಿ ಸೇರಿಸಬೇಕು ಅಂದಾಗ ಅವ್ರನ್ನು ಸಹ ಅವ್ರದ್ದು ಅಧ್ಯಯನಕ್ಕೊಳಪಡಿಸಿ ನಾವು ಅಧ್ಯಯನ ಮಾಡೋದು ಮುಖ್ಯವಾಗಿ. ಮತ್ತು
ಇಲ್ಲಿ ಒಂದು ಉಪಪ್ರಶ್ನೆ ಕೇಳ್ಬೋದಾ ಸರ್? ಯಾಕೆಂದರೆ ಈ ನಂಬಿಕೆ, ಪದ್ಧತಿ, ಜೀವನ ಕ್ರಮ, ಸಂಸ್ಕೃತಿ ಅಥವಾ ಪಾರಂಪರಿಕ ನಡವಳಿಕೆಗಳಿರ್ತಾವಲ್ಲ, ಎಷ್ಟೋ ಸರಿ ನಾವು ರಾಜಿ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ
ನಗರ ಪ್ರದೇಶ ಅಥವಾ ಸ್ವಲ್ಪ ಸಂಸ್ಕೃತಿವಂತರು ಅಂತ ಕರೆಸ್ಕೊಳ್ತಕ್ಕಂಥವ್ರು, ಈ ಸಮುದಾಯ ಮಾತ್ರ ಯಾವ ಕಾರಣಕ್ಕೂ ರಾಜಿ ಮಾಡ್ಕೊಳ್ಳಲ್ಲ, ಬಿಟ್ಕೊಡಲ್ಲ.
ಹ್ಞೂ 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 ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ತುಂಬ ಅವರಲ್ಲಿ ಸಂಸ್ಕೃತಿ ನಂಬಿಕೆ ಆಳವಾಗಿ ಬೇರೂರುತ್ತೆ.
ಜೀವ ಕೊಟ್ಟೆವು, ನಮ್ಮ ಸಂಸ್ಕೃತಿ ಬಿಡಲ್ಲ. ಹಾಂ ಹಾಂ ಹಾಂ
ಫಾರ್ ಎಕ್ಸಾಂಪಲ್, ಜೇನು ಕುರುಬರು ತಗೊಂಡಾಗ ನೀವು ಅವರು ಜೇನು ಕುರುಬರು ನೀರನ್ನ ತಂದು ಇಟ್ಕೊಂಡ್ರೆ ರಾತ್ರಿ ಅವ್ರು ಎಷ್ಟೆಲ್ಲ ಬಳಸ್ತಾರೆ, ಪುನಃ ನಾಳೆ ಬೆಳಗ್ಗೆ ಆ ನೀರನ್ನು ಬಳಸಲ್ಲ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಪಾತ್ರೆಯಲ್ಲಿ ಎಷ್ಟಿದೆಯೋ ಅಷ್ಟು ನೀರನ್ನು ಚೆಲ್ಲಿ ಅವರು ಅವರನ್ನು ಹೊಸ ನೀರನ್ನು ಬಳಸೋಂಥದ್ದು.
ಹ್ಞೂ
ಮತ್ತು ಅವ್ರ ಮನೆಯಲ್ಲಿ ಸಾವಾದ್ರೆ, ಈಗ ಗುಡಿಸಲು ಇದಾಕೊಂಡಿದ್ರೆ ಅವ್ರ ಮನೇಲಿ ಒಂದು ಸಾವಾದರೆ ಆ ಮನೆಯನ್ನೇ ಬಿಟ್ಟು ಬೇರೆ ಹೋಗ್ತಾರೆ.
ಹ್ಮ್ ಹೌದು. ಓ ಹ್ಮ್
ಆ ರೀತಿಯ ಸಂಸ್ಕೃತಿಗಳು ಇನ್ನೂ ಇದೆ.
ಹ್ಮ್ ಹ್ಮ್
ನಾವು ಗೌರ್ಮೆಂಟಿಂದ ಮನೆ ಕಟ್ಸ್ಕೊಟ್ಟಿರ್ತೀವಿ, ಆ ಮನೇಲಿ ಸಾವಾದರೆ ಆ ಮನೆ ಬಿಟ್ಟು ಹೊರಗಡೆನೇ ಇರ್ತಾರೆ. ಇದು ಸಂಸ್ಕೃತಿ ಈ ರೀತಿ ಇದೆ.
ಹ್ಮ್ ಹ್ಮ್ ಓಕೆ,
ಹೊರಗಡೆ ಜಗತ್ತಿಗೆ ಅದು ಗೊತ್ತಾಗಲ್ಲ. ನಾವು ಅಧ್ಯಯನ ಮಾಡಿದಾಗ ಯಾಕೆ ಇದು ಈ ರೀತಿ ಆಗ್ತಾ ಇದೆ ಅಂತೇಳಿ ನಾವು ಅವರಲ್ಲಿ ಒಬ್ಬರಾಗಿ ಅಲ್ಲೇ ಉಳಿದು ಒಂದು ಆಳವಾದ ಅಧ್ಯಯನ ಮಾಡಿದಾಗ ಇದೆಲ್ಲ ಬೆಳಕಿಗೆ ಬರ್ತದೆ.
ಗೊತ್ತಾಗ್ತಿಲ್ಲ. ಹ್ಮ್ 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 ಹ್ಮ್
ಅದು ಮುಖ್ಯ. ಮತ್ತೆ ಜೊತೆಗೆ ನಾವು ಮೌಲ್ಯಮಾಪನ, ಯಾವುದೇ ಒಂದು ಕಾರ್ಯಕ್ರಮವನ್ನು ಮೌಲ್ಯಮಾಪನಕ್ಕೊಳಪಡಿಸ್ತೀವಿ.
ಹ್ಮ್ ಹ್ಮ್
ಎಷ್ಟು ಯೋಜನೆಗೆ ಹಾಕಿದ ಅನುದಾನ ಎಷ್ಟು, ಮತ್ತು ಅದು ಯಾವ್ಯಾವ ರೀತಿ ಬಳಕೆಯಾಗಿದೆ, ಅಥವಾ ಈ ಕಾರ್ಯಕ್ರಮದಲ್ಲಿ ಬದಲಾವಣೆ ಬೇಕಾ ಅನ್ನೋದು ನಾವು ಎವಲ್ಯೂಷನ್ ಆಫ್ the programme.
ಹ್ಮ್ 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 ಅಂದರೆ ಸರ್ಕಾರ ತಂದಿರತಕ್ಕಂಥ ಕಾರ್ಯಕ್ರಮಗಳು ಎಷ್ಟು ಮಟ್ಟಿಗೆ ಈ ಸಮುದಾಯವನ್ನು ಬದಲಾಯಿಸಿದ್ದಾವೆ, ಇವರ ಬದುಕು ಮತ್ತು ಸಾಮಾಜಿಕ, ಶೈಕ್ಷಣಿಕ ಎಲ್ಲ ಥರದ ಎಲ್ಲ ಸ್ತರದ ಬದಲಾವಣೆಗಳು ಕೂಡ ನೋಡ್ತೀವಿ.
ಹಾಂ ಬದಲಾಯಿಸಿ ಎವ್ಯಾಲ್ಯೂಯೇಷನ್, ಹೌದು, ಥರದ ಇವ್ಯಾಲ್ಯೂಯೇಷನ್ ಆಫ್ the programme, ಮೌಲ್ಯಮಾಪನ ಅದು ಮುಖ್ಯವಾಗಿ ಮಾಡ್ತೀವಿ.
okay okay. ಹ್ಮ್ ಹ್ಮ್
ಮತ್ತು ನಾವು ತರಬೇತಿ ಕಾರ್ಯಕ್ರಮಗಳನ್ನು ನೀಡ್ತೀವಿ.
ಹ್ಮ್
ಈಗ for example forest rights act, ಅದು ಒಂದು ಏನು ಅರಣ್ಯ ವಾಸಿಗಳಿಗೆ ಮೂಲ ಹಕ್ಕು, ಅರಣ್ಯ ಕಾಯ್ದೆ ಹಕ್ಕು.
ಹ್ಮ್ ಹ್ಮ್
ಆ ಹಕ್ಕು ಬಗ್ಗೆ ಜನರಿಗೆ ತಿಳುವಳಿಕೆ ಇರಲ್ಲ. ಅವ್ರಿಗೆ ನಾವು ಆ್ಯಕ್ಟನ್ನು ಕನ್ನಡೀಕರಣ ಮಾಡಿ ಕೊಡೋಂಥದ್ದು, ಮತ್ತು ಅಲ್ಲಿ ಮೇನ್ ಮೇನು ಏನು ಬೇಕೋ ಚಿತ್ರಗಳ ಮುಖಾಂತರ.
ಹ್ಮ್ ಹ್ಮ್
ಈಗ ಹೊಸದಾಗಿ ನಾವು ಆ್ಯಕ್ಟನ್ನು ಜನರು ಓದೋಕ್ಕಾಗಲ್ಲ, ಅವರು ವಿದ್ಯಾವಂತರಲ್ಲದೆ ಇರೋದ್ರಿಂದ ನಾವು ಇವಾಗೆಲ್ಲ ಮೊಬೈಲ್ ಯುಗದಲ್ಲಿ ಇರೋದ್ರಿಂದ ನಾವು ಒಂದು ಸಾಕ್ಷ್ಯಚಿತ್ರದ ಮುಖಾಂತರ, ಒಂದು ವಿಡಿಯೋ ಮುಖಾಂತರ ಅದು ಮಾಡೋಣ ಅಂತ ಈಗ ಕಾರ್ಯಕ್ರಮ ತೆಗೆದುಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಆ ಒಂದು ವಿಡಿಯೋ ನೋಡಿದ್ರೆ ಸಾಕು, ಏನು ಆ ಆ್ಯಕ್ಟ್ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು ಅನ್ನೋ ಅಂಥದ್ದು.
ಎಸ್.
ಅದು ನಾವು ಮೇಯ್ನಾಗಿ ನಮ್ಮ ಸಂಶೋಧನಾ ಸಂಸ್ಥೆಯಲ್ಲಿ ಕೈಗೊಳ್ಳೋದು. ಮತ್ತು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡ್ತೀವಿ, ಆರೋಗ್ಯ ತಪಾಸಣೆಗಳನ್ನು ಏರ್ಪಾಡು ಮಾಡ್ತೀವಿ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ, ಇವಾಗ for example sickle cell anaemia ಅಂತ ಒಂದು ಕಾಯಿಲೆ ಇದೆ. ಅದು ಎಂಟೈರ್ ಪ್ರೋಗ್ರಾಮು ಸೆಂಟ್ರಲ್ ಗೌರ್ಮೆಂಟು ಇಡೀ ದೇಶದಲ್ಲಿ ಅದನ್ನು ತೆಗೆದುಕೊಂಡಿದೆ.
ಹ್ಮ್ ಹ್ಮ್ ಓಕೆ.
ಸಿಕಲ್ ಸೆಲ್ ಅನಿಮಿಯಾ ಅಂತಂದರೆ ಅವರು ವಂಶವಾಹಿನಿ ಕಾಯಿಲೆ ಅದು. ಆ ಕಾಯಿಲೆ ಅವರಲ್ಲೇ ಒಳ ಪಂಗಡಗಳಲ್ಲೇ ಮದುವೆ ಆಗಂಥದ್ದು, ಅಲ್ಲಲ್ಲೇ ಮಾಡಿರೋದ್ರಿಂದ ಇದು ಅವರ ರಕ್ತದಲ್ಲಿ ಈ ಸಿಕಲ್ ಸೆಲ್ ಅನಿಮಿಯಾ ಅನ್ನೋದು ಏನು ರಕ್ತ ಕಣ ಯಾವ ರೀತಿ ಇರಬೇಕೋ ಆ ರಕ್ತ ಕಣದಲ್ಲಿ ಅದು ನನಗಿಂತ ವೈದ್ಯಕೀಯ ಇವರು ಚೆನ್ನಾಗಿ ಹೇಳ್ಬೋದು, ಆದರೂ ಸಹ ಅದು ಸರಿಯಾಗಿ ಇಲ್ಲ, ಅಂದರೆ ಆ ಒಂದು ಶೇಪಲ್ಲಿ ಇರೋದಿಲ್ಲ, ಆ ವಂಶವಾಹಿನಿಗಳು ಆ ಶೇಪಲ್ಲಿಲ್ಲ.
ಹ್ಮ್ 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 ವಂಶವಾಹಿನಿ. ಹ್ಮ್
ಆಗ ಅವರು ರಕ್ತಹೀನತೆಗೆ ಒಳಗಾಗ್ತಾರೆ.
ಓಕೆ.
ಮತ್ತು ಆದ್ದರಿಂದ ಅವ್ರಿಗೆ ಬೇರೆ ಬೇರೆ ಥರ ಕಾಯಿಲೆಗಳು ಅವರು ಬರೋದು ಸಾಧ್ಯತೆ ಇದೆ. ಇಂಥದನ್ನ ನಾವು ಆರೋಗ್ಯ ತಪಾಸಣೆಗೆ ಒಳಪಡಿಸಿದಾಗ ಈ ರೀತಿ ಕಾಯಿಲೆಗಳು ಇದೆಯಾ ಅಂತ ಕಂಡು ಬಂದಾಗ ನಾವೇನು ಮಾಡ್ತೀವಿ, ಅದು ಪೂರ್ಣ ಪ್ರಮಾಣದ ಅಧ್ಯಯನಕ್ಕೆ ತಗೊಳ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಈ ಸಂಶೋಧನಾ ಸಂಸ್ಥೆಯಲ್ಲಿ ಈಗ ಕೊರಗ ಸಮುದಾಯದ ಒಂದು ಅಧ್ಯಯನವನ್ನು ಶೆಡ್ಯೂಲ್ ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಓ
ಕೊರಗ ಸಮುದಾಯದವ್ರದ್ದು ಕ್ಷೀಣಿಸುತ್ತೆ PVTG. ನಿಮಗೆ ಎರಡು ಕರ್ನಾಟಕದಲ್ಲಿ PVTG ಅಂತ ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ ಅಂತ ನಮ್ಮ ಇಡೀ ಇಂಡಿಯಾದಲ್ಲಿ 75 PVTG ಗುಂಪುಗಳಿದೆ.
ಹ್ಞೂ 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 ಹ್ಞೂ
PVTG ಅಂದರೆ ಈ ಟ್ರೈಬಲ್ಸ್ನಲ್ಲಿ among the tribals particular vulnerable tribal groups, primitive tribal groups, ಇನ್ನೂ ಹಂಚಿಗಿರೋರು ಮತ್ತೆ ಅಂಚು ಅಂದರೆ ಅವರು ಇನ್ನೂ ಸಹ ಆದಿಮ ಕಾಲದ ಪ್ರಾಕ್ಟೀಸಸ್ಗಳನ್ನು ಮಾಡುವಂಥದ್ದು ಮತ್ತು ಅವರ ಜನಸಂಖ್ಯೆ ಕ್ಷೀಣಿಸುತ್ತಿದೆ.
ಇನ್ನೂ ಹಂಚಿಗಿರೋರು ಇವರೇ ಹಂಚಂದರೆ ಇವ್ರಿಗಿಂತ ಹಂಚಿನಲ್ಲಿರ್ತಕ್ಕಂಥವ್ರು. ಹ್ಞೂ ಹ್ಞೂ ಓ
ಈ ಜನಸಂಖ್ಯೆ ಕ್ಷೀಣಿಸುತ್ತಿದೆ ಅಂದರೆ ನಿಮಗೆ ಸ್ವಲ್ಪ ನಿಮಗೆ ಡೌಟ್ ಏನು ಅಂತ ಒಂದು ಗೊಂದಲ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಕ್ಷೀಣಿಸುತ್ತಿರುವ ಜನಸಂಖ್ಯೆ ಅಂದರೆ ಈಗ ಸಾಮಾನ್ಯವಾಗಿ ಒಂದು ಜನಸಂಖ್ಯೆ ಅಭಿವೃದ್ಧಿ ದರ ಅಂತ ಇರುತ್ತೆ, ಒಂದು ಪಾಪ್ಯುಲೇಷನ್ ಗ್ರೋತ್ ರೇಟ್.
ಹೌದು. ಹ್ಞೂ
ನಾವು ಈ ಜನರನ್ನು ನೋಡಿದಾಗ ಇವರಲ್ಲಿ ಪಾಪ್ಯುಲೇಷನ್ ಗ್ರೋತ್ ರೇಟ್ ತುಂಬಾ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಜೀವಿತ ಅವಧಿನೂ ಸಹ ತುಂಬಾ ಕಡಿಮೆ ಇರುತ್ತೆ.
ಓ ಹೋ ಹೋ
ಕಾಯಿಲೆ, ಮಾರಣಾಂತಿಕ ಕಾಯಿಲೆಗಳು ಸಹ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಇದನ್ನು ನಾವು ನಮ್ಮ ಸಂಶೋಧನಾ ಸಂಸ್ಥೆ ಮುಖಾಂತರ ಯಾವ ರೀತಿ ನಾವು ಅವ್ರನ್ನ, ಜನರನ್ನ, ಅವ್ರ ನಾಯಕರುಗಳನ್ನ ಮತ್ತೆ ಸಮುದಾಯಗಳಲ್ಲಿ ಮೀಟಿಂಗ್ಗಳನ್ನ ಮಾಡಿ, ಸಭೆಗಳನ್ನ ಮಾಡಿ ನಮ್ಮ ಶೆಡ್ಯೂಲ್ಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ
ಶೆಡ್ಯೂಲ್ಗಳಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೆ ಪೌಷ್ಟಿಕಾಂಶ ಅಂತ ಬಂದಾಗ ಪೌಷ್ಟಿಕಾಂಶವನ್ನು ನಾವು ಯಾವ ರೀತಿ ಅದನ್ನ ಕಂಡುಹಿಡಿಯೋದು?
ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್ 2400 ಕಿಲೋ ಕ್ಯಾಲೋರಿ ಇರಬೇಕು ಒಬ್ಬ ಸಾಮಾನ್ಯ ಮನುಷ್ಯನಿಗಂತ ಇರುತ್ತೆ. ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು, ನಾವು ಯಾವ ರೀತಿ ಕಂಡುಹಿಡಿಯೋದು ಅಂದರೆ
ಸರಿ, ಇದು ಭಾಳ ಟೆಕ್ನಿಕಲ್ ಪ್ರಶ್ನೆ, ಟೆಕ್ನಿಕಲ್ ಮಾಹಿತಿ ಇದು.
ಹ್ಞೂ ಹ್ಞೂ ಮತ್ತೆ
ಅದಕ್ಕೂ ಮೊದಲು ಮೈಸೂರಿಂದ ಒಂದು ಕರೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಚಿಕ್ಕಬೊಮ್ಮ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಚಿಕ್ಕಬೊಮ್ಮ ಅವರೇ. ಹಲೋ ಚಿಕ್ಕಬೊಮ್ಮ ಅವರೇ, ನಮಸ್ಕಾರ. ಹಲೋ ಚಿಕ್ಕಬೊಮ್ಮ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಪ್ರತಿಕ್ರಿಯಿಸಿ.
Hello
ಹಾಂ ನಮಸ್ಕಾರ, ಮಾತಾಡಿ ಸರ್, ಏನು ಪ್ರಶ್ನೆ? ಹಲೋ ಚಿಕ್ಕಬೊಮ್ಮ ಅವರೇ ಮಾತಾಡಿ, ಏನು ಪ್ರಶ್ನೆ ಇದೆ ನಿಮ್ಮದು?
hello hello
ಈಗ ನೀವು TV ನೋಡ್ಕೊಂಡು ಮಾತಾಡ್ಬಿಡಿ ಸ್ವಾಮಿ, ನಿಮ್ಮ ಪಾಡಿಗೆ ನೀವು ಮಾತಾಡ್ತಾ ಹೋಗಿ, ನಾವು ಕೇಳ್ತೀವಿ.
hello.
ಹಾಂ ಹಲೋ ಮಾತಾಡಿ. ಹಲೋ ಎಸ್, ದಯಮಾಡಿ ವೀಕ್ಷಕರಲ್ಲಿ ಪ್ರಾರ್ಥನೆ, ಸಮಯ ಅತ್ಯಮೂಲ್ಯವಾದುದು. ಹಾಗಾಗಿ ನೀವು ಕರೆ ಮಾಡೋದೇ ಆದರೆ ನಿಮ್ಮ ಮನೆ TV ವಾಲ್ಯೂಮನ್ನು ಕಡಿಮೆ ಮಾಡಿ, ಇಲ್ಲ ಸಾಧ್ಯವಾದರೆ ಮ್ಯೂಟ್ ಮಾಡೇ ಬಿಡಿ. ಹಾಗೆಯೇ ಪ್ರಶ್ನೆ ಕೇಳೋರು ಪ್ರಶ್ನೆ ಸಂಕ್ಷಿಪ್ತವಾಗಿ ಇರಲಿ ಅನ್ನುವಂಥದ್ದು ವಿನಂತಿ. ಮತ್ತು ಇವತ್ತಿನ ಸಬ್ಜೆಕ್ಟ್ಗೆ ಪೂರಕವಾಗಿರಲಿ ನಿಮ್ಮ ಪ್ರಶ್ನೆ, ದಯಮಾಡಿ. Yes sir.
Schedule ನಾವು ಪ್ರಿಪೇರ್ ಮಾಡ್ತಾ ಇದ್ವಿ.
ಹಾಂ ಓಕೆ, ಕರೆ ಬಂದ್ಬಿಡ್ತು ಸರ್.
ಕೊರಗ ಸಮುದಾಯ ಕ್ಷೀಣಿಸುತ್ತಿರುವ ಜನಸಂಖ್ಯೆ
ಮತ್ತೊಂದು ಉಷಾ ಅವರು ಮೈಸೂರಿಂದ. ಮೇಡಮ್ ನಮಸ್ಕಾರ. ಹಲೋ ನಮಸ್ತೆ ಮೇಡಮ್.
Hello
ನಮಸ್ಕಾರ, ಮಾತಾಡಿ.
hello.
ಹಾಂ ನಮಸ್ಕಾರ ಉಷಾ ಅವರೇ, ಮಾತಾಡ್ತಾ ಹೋಗಿ. ಹಲೋ ಹಲೋ
ಲೈನ್ ಪ್ರಾಬ್ಲಮ್ ಇದೆ,
ಉಷಾ ಅವರೇ, ನೀವು ಮಾತಾಡಿ.
ಎಸ್,
ಈ ಸಂಬಂಧಪಟ್ಟಾಗೆ.
ತಾಂತ್ರಿಕವಾದ ಸಮಸ್ಯೆಯಿಂದ ಕರೆ.
ಹಲೋ, ನಮಸ್ಕಾರ ಸರ್.
ಮಾತಾಡಿ.
ನಾನು ಮಾತಾಡ್ತಿದ್ದೀನಿ, ನಿಮ್ಮ ಮಾತು ನನ್ಗೆ ಕೇಳಿಸ್ತಾ ಇಲ್ಲ.
ಏಕೆ ಮಾತಾಡಿ ನೀವು.
ಸರ್, ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ ಸರ್.
ಹ್ಞೂ
ಆದಿವಾಸಿ ಜನಾಂಗದೆಲ್ಲ ವಿಷಯಗಳು ತಿಳಿಸ್ತಾ ಇದ್ದೀರಾ
ಹ್ಞೂ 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 ಮಾತಾಡಿ.
ಸರ್. ಈಗ ಇದು ಈ ಸಂಬಂಧಪಟ್ಟ
ಹಾಂ ಹಾಂ, ಇಲ್ಲ, ಕೇಳಿಸ್ತಾ ಇಲ್ಲ.
ಸರಿ ಸರ್. ಸರ್, ಈ ಆದಿವಾಸಿ ಜನಾಂಗಗಳಿಗೆ ಅನಾಗರಿಕತ ವರ್ತನೆಯಿಂದ ಎಲ್ಲೋ ಕಾಡು ಅಂಚಿನಲ್ಲಿ ಇರ್ತಾರೆ ಅಂತ.
ಹ್ಞೂ.